ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ S.S.L.C ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವಿದ್ಯಾಚೇತನ ಆವರಣದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬೆಳಗಾವಿ ಸರ್ಕಾರಿ ಮೌಲಾನಾ ಆಜಾದ್ ಮಾದರಿ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ S.S.L.C ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಸಸಿಗೆ ನೀರುಣಿಸುವ ಮುಖಾಂತರ ನಾಗರಾಜ್ ಕಟ್ಟಿಮಣಿ, ಉಪಾಧ್ಯಕ್ಷರು, ಪುರಸಭೆ ರಾಮದುರ್ಗ ಹಾಗೂ ಅತಿಥಿಗಳಿಂದ ಚಾಲನೆ ನೀಡಲಾಯಿತು. ಮುಖ್ಯ ಅತಿಥಿಗಳಾಗಿ ಜಿಎಂ ಹುಲ್ಲೂರ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಚುಂಚನೂರು ಆಗಮಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಎಸ್ ಹುಡೇದಮನಿ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಮೌಲಾನಾ ಆಜಾದ್ ಮಾದರಿ ಶಾಲೆ ರಾಮದುರ್ಗ ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕಳೆದ ಬಾರಿ S.S.L.C ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕ ಪಡೆದ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಮಾಡಲಾಯಿತು. ಅಧಿಕ ಅಂಕ ಪಡೆಯಲು ಕಾರಣೀಭೂತರಾದ ಶಿಕ್ಷಕರಿಗೂ ಕೂಡ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಭಾಕರ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಉರ್ದು ಪ್ರೌಢಶಾಲೆ ರಾಮದುರ್ಗ, ಪಿಡಿ ಕಾಲವಾಡ, ಮುಖ್ಯೋಪಾಧ್ಯಾಯರು, ನೇತಾಜಿ ಪ್ರೌಢಶಾಲೆ ರಾಮದುರ್ಗ, ಹುರಕಡ್ಡಿ, ಪ್ರಭಾರಿ ಮುಖ್ಯೋಪಾಧ್ಯಾಯರು, ಶಾಸಕರ ಮಾದರಿ ಶಾಲೆ ರಾಮದುರ್ಗ, ಎಂಕೆ ಯಾದವಾಡ, ಪತ್ರಕರ್ತರು ರಾಮದುರ್ಗ, ಸೋಹಿಲ್ ಬೈರ್ಕದಾರ, ಪತ್ರಕರ್ತರು ರಾಮದುರ್ಗ, ಎಆರ್ ಮುದಕವಿ, ಕೆಎಂಯು ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಮುಖ್ಯೋಪಾಧ್ಯಾಯರು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. MD Sohil Bairkadara, JK news Kannada, Ramdurg.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಮಕ್ಕಳ ಕಡೆ ಗಮನ ಕೊಡ್ರಿ ಅಂತ ಹೇಳ್ತಾ, ಈ ವರ್ಷ S.S.L.C ಪರೀಕ್ಷೆ ಬಹಳ ರಿಸ್ಕ್ ಆಗ್ತೈತಿ. ವರ್ಷ ಏನೇನೋ ಆಗ್ತಿತ್ತು, ಆದ್ರೆ ಈ ವರ್ಷ ಹಂಗ ಆಗುದಿಲ್ಲ. ಮಾಧ್ಯಮದವರು ಅದಾರ ಇಲ್ಲಿ. ಡ್ರೋಣ ಬಿಡ್ತೇವೆ ಅಂತ ಹೇಳಿದಾರೆ ಸರ್ಕಾರದವರು. ಈ ಕ್ಯಾಂಪಸ್ನಾಗ ನೀವು ಇಲ್ಲಿ ಬರ್ಬೋದು, ಬೇರೆ ಕಡೆಗೆ ಹೋಗ್ಬೋದು. ಆ ಡ್ರೋನ್ ಕ್ಯಾಮ್ರಾದಲ್ಲಿ ಯಾರಾದ್ರೂ ವಿದ್ಯಾರ್ಥಿಗಳು ಹೊರಗಿನವ್ರು ಬಂದ್ರೆ ಅಥವಾ ಒಳಗೆ ಏನಾದ್ರು ನೀವು ಸಿಕ್ಕರೆ ತೊಂದರೆ ಆಗ್ತೈತಿ. ಅದಕ್ಕೆ ಅದನ್ನೆಲ್ಲ ಬಿಟ್ಟು ಬಿಡ್ರಿ. ನಮ್ಮ ಗುರಿ ಏನಂತಂದ್ರೆ ಪರೀಕ್ಷೆಯನ್ನ ಸ್ವಂತ ಬರಿಬೇಕು. ನಾಳೆ ಎಲ್ಲಿ ಬೇಕಾದಲ್ಲಿ ಹೋದ್ರು ಕೂಡ ನಮ್ಮ ವಿಚಾರಗಳನ್ನ ನಮ್ಮ ಕಾಲ್ ಮೇಲೆ ನಾವು ನಿಲ್ಲುವಂತ ವ್ಯಕ್ತಿಗಳಾಗಬೇಕಾದ್ರೆ ಈ ಶಿಕ್ಷಕರು ಹೇಳಿದಂತ ಪಾಠವನ್ನ, ಪ್ರವಚನವನ್ನ ಚೆನ್ನಾಗಿ ನೀವು ಕೇಳಬೇಕು. ರಾತ್ರಿ ಎಲ್ಲ ಅಥವಾ ಹಗಲೇ ಆಗ್ಲಿ ಕುತ್ಕೊಂಡು ಓದಬೇಕು. ಶಾಲೆ ಒಳಗಿನ ಬಹಳ ದಿನ ಉಳಿದಿಲ್ಲ. ಈ ಗ್ರೌಂಡ್ನಾಗ ಖಾಲಿ ಅಡ್ಡಾಡುದು.
ಅಲ್ಪಸಂಖ್ಯಾತರ ಡಾಕ್ಟರ್ APJ Abdul Kalam ವಸತಿ ಶಾಲೆಗಳಿದಾವೆ. ಹೀಗೆ ನಮ್ಮ ಶಾಲೆ PU ಕಾಲೇಜ್ಗಳಿದಾವೆ. ಅದೇ ರೀತಿಯಾಗಿ ದೊಡ್ಡ ಒಂದು ಸಂಸ್ಥೆಯಾಗಿ, ಇಲಾಖೆಯಾಗಿ ಬೆಳೀತಾ ಇರೋದು ಹಾಗೂ ನಮ್ಮ ಶಾಲೆಯಲ್ಲಿ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ಬಟ್ ಆ ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ಇಲಾಖೆ ಬಹಳಷ್ಟು ಪರಿಶ್ರಮ ಪಡ್ತಾ ಇದೆ. ಯಾಕಂದ್ರೆ ತಂದೆ ತಾಯಿಗಳಿಗೆ, ಪೋಷಕರಿಗೆ ಯಾವುದು ಕೂಡ ಹೊರೆ ಆಗ್ಬಾರ್ದು ಅಂತ ತಿಳ್ಕೊಂಡು ತಾವೆಲ್ಲರೂ ಕೂಡ ಈಗ ಅದರ ಬಗ್ಗೆ ಗಮನ ಇದೆ. ಆದ್ರೂ ಕೂಡ ನಮ್ಮ ಅತಿಥಿ ಮಹೋದಯರು ಕೂಡ ತಿಳಿಸ್ಲಿಕ್ಕೆ ನಮಗೆ ಬಹಳಷ್ಟು ಸಂತೋಷ.
ಯಾಕಂದ್ರೆ ಬೇರೆ ಶಾಲೆಗಳಿಗೆ, ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೋಲಿಸಿದ್ರು ಕೂಡ ನಮ್ಮ ಶಾಲೆ ಬಹಳಷ್ಟು ಉತ್ತಮ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಬಹಳಷ್ಟು ಖುಷಿ ಅನಿಸುತ್ತೆ. ಯಾಕಂದ್ರೆ ನಾವು ಕೂಡ ಕಲಿಬೇಕಂತ ಸಂದರ್ಭದಲ್ಲಿ, ನಾವು SSLC ಕಲಿಬೇಕಂತ ಸಂದರ್ಭದಲ್ಲಿ ನಮ್ಗೆ ಏನೂ ಇರಲಿಲ್ಲ. ಪ್ರೈಮರಿ ಸ್ಕೂಲ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ನಾನು ಕಲ್ತಿದ್ದು ಕೇಳ್ರಿ ವಿದ್ಯಾರ್ಥಿಗಳೇ, ಇನ್ನೊಂದು ಕೇವಲ 5 ನಿಮಿಷ. ನಾನು ಕೂಡ ಕಲ್ತಿದ್ದು ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜು, ಅಪ್ ಟು ನಮ್ದು PG exam ಅಥವಾ B.Ed ಕಲಿಯೋರು ಕೂಡ ಸರ್ಕಾರಿ ಶಾಲೆ. ಅದೇ ರೀತಿ ಕೂಡ ನೀವು ಕೂಡ ಸರ್ಕಾರಿ ಶಾಲೆಯಲ್ಲೇ ಕಲಿತಾ ಇದ್ದೀರಿ. ಸರ್ಕಾರಿ ಶಾಲೆಯಲ್ಲೇ ಕಲಿತು ಅಧ್ಯಯನ ಮಾಡಿ ಅಲ್ಲೇ ಶಿಕ್ಷಕರ ಅನುಭವಗಳನ್ನ ಪಡೆದು ಅವರ ಜ್ಞಾನವನ್ನ ನಮಗೆ ಧಾರೆ ಎರೆದನ್ನ ನಾವು ತಿಳ್ಕೊಂಡು ಇವತ್ತು ನಾನು ಕೂಡ ಸರ್ಕಾರಿ ಹುದ್ದೆಯನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಪ್ರಯತ್ನ ಸಾಧ್ಯವಾಗಿದೆ ಅಂದ್ಮೇಲೆ ನೀವೆಲ್ಲರೂ ಕೂಡ ಏನ್ ಮಾಡ್ಕಂದ್ರೆ ಎಲ್ಲ ಶಿಕ್ಷಕರ ಮಾರ್ಗದರ್ಶನ ಪಡೆದು ನೀವು ಕೂಡ ಜಾಣರಾಗ್ಬೋದು. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿ ಏನ್ ಬಂದ್ರೆ ನಮ್ಮ ಇಲಾಖೆ ವತಿಯಿಂದ ಒಂದು ಪೆನ್ನು, ಪೆನ್ಸಿಲು, ನೋಟ್ಬುಕ್, ಬ್ಯಾಗು, ಸ್ಕೇಲು ಎಲ್ಲವನ್ನು ಕೂಡ ಸ್ಟೇಷನರಿ ಮಟೀರಿಯಲ್ಗಳನ್ನ ಹಾಗೂ ಡ್ರೆಸ್ಗಳನ್ನ ಕೂಡ ಕೊಡ್ತಾರೆ. ಆ ಡ್ರೆಸ್ಗಳನ್ನ ವಿತ್ ಸ್ಟಿಚ್ ಸರ್ ಏನಂತಂದ್ರೆ ನಮ್ಮ ಶಾಲೆಯಲ್ಲಿ ಹಾಗಾಗಿ A to Z ಕೊಡ್ತಕ್ಕಂತಹ ಅದು ಇಲಾಖೆ ಇದ್ರೆ ಅದು ಕೂಡ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ಅದನ್ನ ಪಡೆದುಕೊಂಡಂತಹ ನೀವೇ ಧನ್ಯ. ಅದನ್ನ ನಮಗೆ ನಾವು ಪಡೆದುಕೊಳ್ಳಿದ್ರು ಕೂಡ ನಮ್ಮ ಕೈಯಿಂದ ಸರ್ಕಾರ ಕೊಡ್ತಾ ಇದೆ ಅಲ್ಲೇ, ಅದಕ್ಕೂ ನಮಗೆ ಬಹಳಷ್ಟು ಖುಷಿ ಇದೆ. ಹಾಗಾಗಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.